ಅಂಕೋಲಾ ಪುರಸಭೆ ಉಪ ಚುನಾವಣೆ ಫಲಿತಾಂಶ ಪ್ರಕಟವಾಗಿದ್ದು, ಕೈಗೊಂದು ಕಮಲಕ್ಕೊಂದು ಸೀಟು ಸಿಗುವ ಮೂಲಕ ಇಪ್ಪತ್ಮೂರು ಸದಸ್ಯ ಬಲದ ಪುರಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ತಲಾ ಒಂಬತ್ತು ಸಂಖ್ಯಾ ಬಲ ಹೊಂದುವಂತಾದರೆ, ಐದು ಪಕ್ಷೇತರರಿದ್ದು ಮುಂದಿನ ಅಧಿಕಾರದ ಚುಕ್ಕಾಣಿ ಯಾರೆಂದು ಕಾದು ನೋಡಬೇಕಾಗಿದೆ. ಕಳೆದ ವಿಧಾನಸಭೆ ಚುನಾವಣೆ ಪೂರ್ವ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದ ಸ್ಥಳೀಯ ಸಂಸ್ಥೆಯ ಇಬ್ಬರು ಸದಸ್ಯರ ರಾಜೀನಾಮೆಯಿಂದಾಗಿ ಆಯಾ ವಾರ್ಡ್ಗಳ ಸ್ಥಾನ ಖಾಲಿಯಾಗಿ ಡಿಸೆಂಬರ್ ಇಪ್ಪತ್ತೇಳರಂದು ಉಪ ಚುನಾವಣೆ ನಡೆದಿತ್ತು. ಡಿಸೆಂಬರ್ ಮೂವತ್ತರಂದು ತಹಶೀಲ್ದಾರ್ ಕಾರ್ಯಾಲಯದ ಮತ ಎಣಿಕೆ ಕೇಂದ್ರದಲ್ಲಿ ಫಲಿತಾಂಶ ಪ್ರಕಟಿಸಲಾಗಿದ್ದು, ವಾರ್ಡ್ ನಂಬರ್ ಹದಿನೈದರಲ್ಲಿ ಚುನಾವಣೆಯಾಗಿದ್ದ ಒಟ್ಟು ಏಳ್ನೂರ ಒಂಬತ್ತು ಮತಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದ ನಾಜನೀನ್ ಮನ್ಸೂರ್ ಸೈಯದ್ ಇನ್ನೂರ ತೊಂಬತ್ತು ಮತ ಗಳಿಸುವ ಮೂಲಕ ತಮ್ಮ ಸಮೀಪದ ಪ್ರತಿಸ್ಪರ್ಧಿಗಿಂತ ಅರವತ್ತೈದು ಮತ ಹೆಚ್ಚು ಪಡೆದು ಗೆಲುವು ಸಾಧಿಸಿದ್ದಾರೆ. ಈ ಹಿಂದೆ ಇದೇ ವಾರ್ಡ್ನಿಂದ ಕಾಂಗ್ರೆಸ್ ಚಿಹ್ನೆಯಡಿ ಗೆಲುವು ಸಾಧಿಸಿದ್ದ ಮತ್ತು ಈ ಬಾರಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಿದ ಜೈರಾಬಿ ಬೆಂಗ್ರೆ ಇನ್ನೂರ ಇಪ್ಪತ್ತೈದು ಮತಗಳನ್ನು ಪಡೆದು ಎರಡನೇ ಸ್ಥಾನಕ್ಕೆ ಇಳಿದಿದ್ದು, ಪಕ್ಷಾಂತರ ಕಸರತ್ತಿನಲ್ಲಿ ತಮ್ಮ ಸೀಟು ಕಳೆದುಕೊಂಡಿದ್ದಾರೆ. ಇನ್ನು ಆರಂಭದಲ್ಲಿ ಸಾಕಷ್ಟು ಸದ್ದು ಮಾಡಿ ಪಕ್ಷೇತರರಾಗಿ ಸ್ಪರ್ಧಿಸಿದ ಶಾಂತಿಯಾನೆ ಕವಿತಾ ಗಣಪತಿ ನಾಯ್ಕ್ ಸುಮಾರು ನೂರ ತೊಂಬತ್ತೊಂದು ಓಟುಗಳನ್ನು ಪಡೆದರಾದರು. ಅವರ ಮತ್ತು ಅವರ ಬೆಂಬಲಿಗರ ನಿರೀಕ್ಷೆಗಿಂತ ಕಡಿಮೆ ಓಟು ಪಡೆದು ಮೂರನೇ ಸ್ಥಾನದೊಂದಿಗೆ ಸೋಲು ಒಪ್ಪಿಕೊಳ್ಳುವಂತಾಗಿದೆ. ನಾಜಿನಿನ್ ಸ್ಪರ್ಧಿಸುವಂತೆ ಮತ್ತು ಗೆಲುವಿನ ಮೆಟ್ಟಿಲು ತಲುಪುವಂತೆ ಆರಂಭದಿಂದ ಕೊನೆಯವರೆಗೂ ಕೈ ಹಿಡಿದು ನಡೆಸಿದ್ದ ಸೈಯದ್ ಪಪ್ಪು ನೇತೃತ್ವದ ತಂಡ ಸ್ಥಳೀಯ ಶಾಸಕರು ಮತ್ತು ಪಕ್ಷದ ಹಾಗೂ ಸಮಾಜದ ಹಿರಿಕಿರಿಯರ ಸಹಾಯ ಸಹಕಾರ ಹಾಗೂ ಮಾರ್ಗದರ್ಶನದಲ್ಲಿ ಹೆಚ್ಚಿನ ಮತದಾರರ ಬೆಂಬಲ ಗಳಿಸಿ ತಮ್ಮ ಮತ್ತು ಕಾಂಗ್ರೆಸ್ ಪಕ್ಷದ ಹಿಡಿತದಿಂದ ಸ್ಥಾನ ಕೈತಪ್ಪಿ ಹೋಗುವಂತೆ ವ್ಯವಸ್ಥಿತ ಕಾರ್ಯತಂತ್ರ ರೂಪಿಸಿದ್ದರು. ಕಳೆದ ಬಹು ವರ್ಷಗಳಿಂದ ಸತೀಶ್ ಸೈಲ್ ಅವರು ಈ ಕುಟುಂಬದೊಂದಿಗೆ ಆತ್ಮೀಯತೆ ಹೊಂದಿದ್ದು, ಗೆದ್ದ ಅಭ್ಯರ್ಥಿ ಮತ್ತು ಅವರ ಕುಟುಂಬದವರಿಗೆ ದೂರವಾಣಿ ಕರೆ ಮೂಲಕ ಶಾಸಕ ಸೈಲ್ ಅಭಿನಂದಿಸಿ ಕೈ ಬಲಪಡಿಸಿದ ಸ್ಥಳೀಯ ವಾರ್ಡಿನ ಎಲ್ಲ ಮತದಾರರಿಗೆ ಮತ್ತು ಗೆಲುವಿನ ಸಹಕರಿಸಿದ ಸರ್ವರಿಗೆ ಅಭಿನಂದನೆಯ ಮಾತುಗಳನ್ನಾಡಿದರು. ಇನ್ನು ತೀವ್ರ ಜಿದ್ದಾಜಿದ್ದಿಯ ಕಣ ಎಂದೇ ಹೇಳಲಾಗಿದ್ದ ವಾರ್ಡ್ ನಂಬರ್ ಹದಿನಾರರ ಉಪಚುನಾವಣೆಯಲ್ಲಿ ಪ್ರಬಲ ಒಂದೇ ಜಾತಿಯ ಮೂವರು ಪುರುಷ ಅಭ್ಯರ್ಥಿಗಳ ನಡುವೆ ಆರಂಭದಲ್ಲಿ ತೀವ್ರ ತುರುಸಿನ ಸ್ಪರ್ಧೆ ನಿರೀಕ್ಷಿಸಲಾಗಿತ್ತಾದರೂ ಬರುಬರುತ್ತಾ ಅದು ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳ ನಡುವಿನ ಜಿದ್ದಾಜಿದ್ದಿಗೆ ಕಾರಣವಾದಂತಿದೆ. ಮೇಲ್ನೋಟಕ್ಕೆ ಅನಿಸಿತ್ತು ಈ ಹಿಂದೆ ಇಲ್ಲಿ ಕಾಂಗ್ರೆಸ್ನಿಂದ ಗೆಲುವು ಸಾಧಿಸಿದ್ದ ವಿಶ್ವನಾಥ ತುಕ್ಕಪ್ಪ ನಾಯ್ಕ್ ಈ ಬಾರಿ ಬಿಜೆಪಿಯಿಂದ ಮತ್ತೊಮ್ಮೆ ಗೆಲುವಿನಾಗೆ ಬೀರಲು ಸರ್ವ ಪ್ರಯತ್ನ ಮಾಡಿದ್ರು. ಪಕ್ಕದ ವಾರ್ಡ್ನ ಕೆಲ ಮತದಾರರ ಓಟುಗಳು ಈ ಬಾರಿ ವಿಶ್ವನಾಥ ಸ್ಪರ್ಧಿಸಿರುವ ವಾರ್ಡಿಗೆ ಸೇರ್ಪಡೆಗೊಂಡಿರುವುದು ಪ್ಲಸ್ ಪಾಯಿಂಟ್ ಆಗಿತ್ತು. ಈ ವಾರ್ಡ್ನಲ್ಲಿ ಕಾಂಗ್ರೆಸ್ಗಿಂತ ಚೆನ್ನಾಗಿ ಬಿಜೆಪಿಗರು ಮತ್ತು ಬೇಟೆಗೆ ಕೈ ಹಾಕಿದ್ದರು. ಇವೆಲ್ಲದರ ಪರಿಣಾಮ ಎಂಬಂತೆ ವಿಶ್ವನಾಥ ಇನ್ನೂರ ಎಪ್ಪತ್ತಾರು ಮತ ಪಡೆದು ಬಿಜೆಪಿಗೆ ಪಟ್ಟಣದಲ್ಲಿ ಮತ್ತಷ್ಟು ಗಟ್ಟಿನೆಲೆ ಮಾಡಿಕೊಂಡಿದ್ದಾರೆ. ಇವರ ಎದುರಾಳಿಯಾಗಿ ಕಾಂಗ್ರೆಸ್ನಿಂದ ಉಮೇಶ್ ಗೋವಿಂದ ನಾಯ್ಕ್ ಸ್ಪರ್ಧಿಸಿದ್ದು, ಮೊದಲಿನಿಂದಲೂ ತನ್ನ ಗೆಲುವಿನ ಬಗ್ಗೆ ಆತ್ಮವಿಶ್ವಾಸದ ಅಲೆಯಲ್ಲೇ ಇದ್ದರಾದರೂ ಕೇವಲ ನೂರ ಮೂವತ್ತೇಳು ಮತ ಪಡೆದು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಇವರಿಬ್ಬರ ಜಿದ್ದಾಜಿದ್ದಿನ ನಡುವೆ ಪಕ್ಷೇತರರಾಗಿ ಸ್ಪರ್ಧಿಸಿದ ಪ್ರಕಾಶ್ ಕಾಂತರಾಮ ನಾಯ್ಕ್ ಆರಂಭದಲ್ಲಿ ಪ್ರಬಲ ಪ್ರತಿಸ್ಪರ್ಧಿ ಎನಿಸಿದ್ದರೂ ಸಹ ನಾನಾ ಕಾರಣಗಳಿಂದ ನಿರೀಕ್ಷಿತ ಪೈಪೋಟಿ ನೀಡಲಾಗುತ್ತಿದ್ದರೂ ನೂರ ಐವತ್ಮೂರು ಮತಗಳನ್ನು ಪಡೆದು ಎರಡನೇ ಸ್ಥಾನದತ್ತ ಚಿಕ್ಕಿದ್ದು, ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಉಮೇಶ್ ನಾಯ್ಕ್ಗಿಂತ ಹೆಚ್ಚು ಮತ ಪಡೆದು ಸೋಲಿನ ನಡುವೆ ತನ್ನ ಸ್ವಸಾಮರ್ಥ್ಯ ತೋರಿದ್ದಾರೆ. ಈ ಎರಡು ವಾರ್ಡ್ಗಳಲ್ಲಿ ತಲಾ ಮೂರು ನೋಟ ಚಲಾವಣೆ ಆಗಿದೆ. ಮತದಾರ ಪ್ರಭುಗಳು ಮತ್ತೊಮ್ಮೆ ವಿಶ್ವನಾಥ ನಾಯ್ಕ್ ಮೇಲೆ ವಿಶ್ವಾಸ ಇರಿಸಿ ಮೂರನೇ ಬಾರಿಗೆ ಗೆಲುವಿನ ದಡ ತಲುಪಿಸಿದ್ದಾರೆ. ಬಿಜೆಪಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಹುದ್ದೆಗೇರಿರುವ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಜೈ ಹಿಂದ್ ಸರ್ಕಲ್ ಬಳಿ ಪಕ್ಷದ ಕೆಲ ಮುಖಂಡರೊಂದಿಗೆ ಸೇರ ವಿಶ್ವನಾಥ್ ನಾಯ್ಕ್ ಇವರನ್ನು ಹಾರ ಹಾಕಿ ಅಭಿನಂದಿಸಿದ್ದಾರೆ. ಎರಡು ವಾರ್ಡ್ಗಳ ಚುನಾವಣೆ ಒಂದರ್ಥದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೂ ಹಾಲಿ ಹಾಗೂ ಮಾಜಿ ಶಾಸಕರ ನಡುವಿನ ಪ್ರತಿಷ್ಠೆಯ ಪ್ರಶ್ನೆ ಎಂದು ಕೆಲವರು ವಿಶ್ಲೇಷಿಸಬಹುದಾದರೂ, ಅಸಲಿಗೆ ಇಲ್ಲಿ ಅಭ್ಯರ್ಥಿಗಳ ವೈಯಕ್ತಿಕ ವರ್ಚಸ್ಸು ಮತ್ತು ಚುನಾವಣಾ ಪೂರ್ವ ಕೊನೆ ಹಂತದ ಕಸರತ್ತು ಮತದಾರರ ಮೇಲೆ ಪ್ರಭಾವ ಬೀರಿರುವ ಸಾಧ್ಯತೆ ಅಧಿಕವಾಗಿದೆ ಎನ್ನಲಾಗಿದೆ. ಒಟ್ಟಿನಲ್ಲಿ ಕೈಗೊಂದು ಕಮಲಕ್ಕೊಂದು ಸ್ಥಾನ ಲಭ್ಯವಾಗಿದ್ದು, ಇಪ್ಪತ್ಮೂರು ಸದಸ್ಯ ಬಲದ ಪುರಸಭೆಯಲ್ಲಿ ತಲಾ ಒಂಬತ್ತು ಸ್ಥಾನಗಳ ಮೂಲಕ ಸಮಬಲದಲ್ಲಿರುವ ರಾಷ್ಟ್ರೀಯ ಪಕ್ಷಗಳು ಸದ್ಯ ಅಷ್ಟಕ್ಕೆ ತೃಪ್ತಿಪಟ್ಟುಕೊಳ್ಳುವಂತಾಗಿದೆ. ಐದು ಪಕ್ಷೇತರರು ಈ ಹಿಂದೆ ನಿರ್ಣಾಯಕರಾಗಿದ್ದ ಅಧಿಕಾರ ಗದ್ದುಗೆ ಮುಂಬರುವ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆ ಮೀಸಲಾತಿ ಮೇಲೆ ನಿಂತಿದ್ದು, ಒಂದೊಮ್ಮೆ ಎರಡು ಪಕ್ಷದಲ್ಲಿ ಕೆಲವರಿಗೆ ಸ್ಪರ್ಧಿಸುವ ಅವಕಾಶ ಸಿಕ್ಕರೆ ಪಕ್ಷ ರಾಜಕೀಯದಲ್ಲಿ ಮತ್ತಷ್ಟು ಜಿದ್ದಾಜಿದ್ದಿಗೆ, ಕುತೂಹಲಕ್ಕೆ ಕಾರಣ ಆಗುವ ಸಾಧ್ಯತೆ ಇದೆ. Canara plus news, Ankola.